ಬಂಗಾರಪೇಟೆ ಯಲ್ಲಿ ಅಪರಾಧ ತಡೆ ಕಾರ್ಯಕ್ರಮ,ಇನ್ಸ್ಪೆಕ್ಟರ್ ದಯಾನಂದರಿಗೆ ನೌಕರರ ಅಭಿನಂದನೆ. ಬಂಗಾರಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಹಾಗೂ ಅಪರಾಧಗಳು ನಡೆಯದಂತೆ ಸಾರ್ವಜನಿಕರ ನೆಮ್ಮದಿಯಾಗಿರಲು ಇನ್ಸ್ಪೆಕ್ಟರ್ ದಯಾನಂದ್ ಪಣತೊಟ್ಟಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಸರ್ಕಾರಿ ನೌಕರರಿಗೆ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಬಗ್ಗೆ ಅರಿವು ಮೂಡಿಸಿ ಮಾತನಾಡಿದರು. ಇನ್ಸ್ಪೆಕ್ಟರ್ ದಯಾನಂದ್ ರವರು ಬಂಗಾರಪೇಟೆಯಲ್ಲಿ ಅಪರಾಧಗಳನ್ನು ತಡೆ ಹಿಡಿಯಲು ತೆಗೆದುಕೊಂಡಿರುವ ಕರ್ತವ್ಯನಿಷ್ಠೆಗೆ ನೌಕರರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಕೈಜೋಡಿಸಿ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಗೆ ಪ್ರೋತ್ಸಾಹ ನೀಡಬೇಕೆಂದು ದಯಾನಂದ್ ಕೋರಿದರು. ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಆರ್. ರವಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಮೂರ್ತಿ ಸರ್, ತಾಲೂಕು ಮಹಿಳಾ ನೌಕರ ಸಂಘದ ಅಧ್ಯಕ್ಷೆ ಶಶಿಕಲಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಆರ್ ಆಂಜನೇಯಗೌಡ, ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಸುಜಾತ, ಜಿಲ್ಲಾ ಮುಖ್ಯ ಉಪಾಧ್ಯಾಯರ ಸಂಘದ ಉಪಾಧ್ಯಕ್ಷ ಮುನಿ ನಾರಾಯಣರವರು, ಖಜಾಂಚಿ ವೆಂಕಟೇಶಪ್ಪ, ಗೋಪಿ ಅಬಕಾರಿ ಇಲಾಖೆ ಪವನ್, ಲೋಕೋಪಯೋಗಿ ಇಲಾಖೆ ರಮೇಶ್, ಎಂಆರ್ ದೇವರಾಜ್, ಎಸ್ಸಿ ಸೇಂಟ್ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ R Sanjeevappa, H V Narayanaswamy, Bodireddy, K G Srinivasa, Anjalidevi, Ayesha, Savita, Krishna, Narayanaswamy ಪಶುಪಾಲನಾ ಇಲಾಖೆ, ಗಣೇಶ್ ಸರ್ವೆ ಇಲಾಖೆ, ಶ್ರೀನಾಥ್, ಕೆ ಜಿ ಮಂಜುನಾಥ್, ಚೆಲುವರಾಜು, ನಾಗರಾಜು ಹಾಗೂ ಮುಂತಾದ ನೌಕರ ಸಂಘದ ಎಲ್ಲಾ ಪದಾಧಿಕಾರಿಗಳು, ಶಿಕ್ಷಕ ವೃತ್ತಿಬಾಂಧವರು ಅಪರಾಧ ಮುಕ್ತ ಬಂಗಾರಪೇಟೆ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದರು. ಈ ಸಂದರ್ಭದಲ್ಲಿ ಸಮಾಜಘಾತುಕರಿಗೆ ಸಿಂಹಸ್ವಪ್ನವಾಗಿರುವ ಇನ್ಸ್ಪೆಕ್ಟರ್ ದಯಾನಂದ್ ರಿಗೆ ನೌಕರ ಸಂಘದ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ವರದಿ ವಿ. ಶಿವಾರೆಡ್ಡಿ, ಬಂಗಾರಪೇಟೆ.
ಈ ದಿನ ತಾವು ನಮ್ಮ ಬಂಗಾರಪೇಟೆ ಕ್ಷೇತ್ರದ ಎಲ್ಲ ಶಿಕ್ಷಣ ಇಲಾಖೆ ಪದಾಧಿಕಾರಿಗಳು, ಅಧಿಕಾರಿಗಳು ಎಲ್ಲರೂ ಬಂದಿದ್ದೀರಿ. ಆ, ತಾವೆಲ್ಲರೂ ಇಲ್ಲಿ ಒಂದು ಠಾಣೆಯಲ್ಲಿ ಇವತ್ತೆಲ್ಲರೂ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ನಾವೊಂದು ಹೊಸ ಕಾರ್ಯಕ್ರಮ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಅರಿವು ಕಾರ್ಯಕ್ರಮ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಸರಗಳ್ಳತನ, ಆಮೇಲೆ ಮಾರಕತ್ವ, ಆಮೇಲೆ ಮೊಬೈಲಲ್ಲಿ ಫ್ರಾಡು, ಸೈಬರ್ ಕ್ರೈಮ್ಸು, ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಮುಂತಾದ ಸುಮಾರು ಇದರಲ್ಲಿ ಒಂದು ಇಪ್ಪತ್ತು ಪಾಯಿಂಟ್ ನಾವು ಅಲ್ಲಿಗೆ ಡಿಕ್ಲೇಷನ್ ಮಾಡಿ ಎಸ್ ಪಿ ಅವರು ಸಾಹೇಬರ ಅನುಮತಿ ಮತ್ತು ಅವರ ಅಪ್ರೂವಲ್ ತಗೊಂಡು ಸಾಹೇಬ್ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮ ಬಂಗಾರಪೇಟೆ ಟೌನನ್ನು ಅಪರಾಧ ಮುಕ್ತ ಮಾಡಬೇಕು. ಈ ಕಾರ್ಯಕ್ರಮ ಇವತ್ತು ಈಗಲೇ ಸ್ಟಾರ್ಟ್ ಮಾಡುವಂಥದ್ದು. ಬೆಳಿಗ್ಗೆ ನಾನು ಒಂದು ಹನ್ನೊಂದು ಗಂಟೆಗೆ ವಾಟ್ಸಪ್ ಹಾಕಿದ್ದೆ, ಸರ್ ಈ ಥರ ಕಾರ್ಯಕ್ರಮ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ ಅವರು ಒಪ್ಪಿ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಬಂಗಾರಪೇಟೆಯಲ್ಲಿ ಸುಮಾರು ತಮಗೆ ಗೊತ್ತಿರ್ಬೋದು, ನೀವು ಪೇಪರ್ಗಳಲ್ಲಿ ನೋಡ್ತಾ ಇರ್ತೀರಿ, ಆ ಕೆಲವೊಂದು ಅಫೆನ್ಸ್ಗಳು ಆಗ್ತಾ ಇವೆ. ಅದು ಅಫೆನ್ಸ್ಗಳು ನಮ್ಮ ನೆಗ್ಲಿಜೆನ್ಸಿಯಿಂದ ಆಗ್ತಾ ಇದೆ ಅಂತ ಕಂಡು ಬಂದಿದೆ. ಈ ಹಿಂದೆ ನಾನು ಬಂಗಾರಪೇಟೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿರುವಾಗ ಕಾನೂನು ಅರಿವು ರಥ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಬೇಕಂತ ಮಾಡಿದ್ವಿ. ಸುಮಾರು ಎಲ್ಲ ಹಳ್ಳಿಗಳಲ್ಲಿ ಸುತ್ತಾಡಿ ಒಂದು ತಿಂಗಳ ಒಂದು ಸಂದರ್ಭದಲ್ಲಿ ಪಬ್ಲಿಕ್ನ ಅವೇರ್ನೆಸ್ ಮಾಡೋದು. ಈಗ ಸಾರ್ವಜನಿಕರ ಆಸ್ತಿ ಪಾಸ್ತಿ ಮಾನ ಪ್ರಾಣ ರಕ್ಷಣೆ ನಮ್ಮದೊಂದು ಆದ್ಯ ಕರ್ತವ್ಯ ಆಗಿರ್ತದೆ. ಆ ಕರ್ತವ್ಯದಲ್ಲಿ ಒಂದು ಭಾಗವಾಗಿ ನಾನು ಸಾರ್ವಜನಿಕರಿಗೆ ಒಳ್ಳೆ ಒಂದು ಮಾಹಿತಿ ಕೊಡಲಿಕ್ಕೆ, ಅಂದರೆ ಕೆಲವೊಂದು ಹೆಣ್ಮಕ್ಳು, ಕೆಲವೊಂದು ಮನೆ ಮಾಲೀಕರು ಹೊರಗಡೆ ಬರುವುದಿಲ್ಲ, ಪೇಟೆಗೆ ಬರುವುದಿಲ್ಲ. ನಾವು ಒಂದು ತಮಟೆ ಚಳವಳಿ, ತಮಟೆ ತಗೊಂಡು ತಮಟೆಯನ್ನು ಎಲ್ಲ ಊರಲ್ಲಿ ಬಾರಿಸ್ಕೊಂಡು ಎಲ್ರಿಗೂ ಈ ತಮಟೆ ಹೊಡೆದ್ರೆ ಎಲ್ಲರೂ ಬರ್ತಾರೆ. ಬಂದಾಗ ಏನು ಅಂತ ನೋಡಿ ಸ್ವಾಮಿ, ಈ ಥರ ನೀವು ಇದನ್ನು ಜಾಗೃತ ವಹಿಸಿ ನಿಮ್ಮ ಒಡವೆಗಳು, ವಸ್ತುಗಳು, ಹಣ, ಪ್ರಾಪರ್ಟಿ ಕಾಪಾಡ್ಕೊಳ್ಳಿ ಅಂತ ಹೇಳಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ನೌಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಮತ್ತು ಟೀಚರ್ಸು, ವಿವಿಧ ಇಲಾಖೆ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದು ಇನ್ನೂ ತುಂಬ ಸಂತೋಷ ಆಯಿತು. ಇದು ನಮ್ಮ ಅದೃಷ್ಟ ಅಂತ ಒಳ್ಳೆಯ ಶುಭ ಸೂಚನೆ ಇವತ್ತು. ಅನ್ಎಕ್ಸ್ಪೆಕ್ಟೆಡ್ಲಿ ನಾರಾಯಣ್ ಸರ್ ಬೆಳಿಗ್ಗೆ ಫೋನ್ ಮಾಡಿದರು, ನಾಲ್ಕು ಗಂಟೆಗೆ ಇರ್ತೀರಾ ಅಂತೇಳಿ. ಇನ್ನೊಂದು ಅನ್ಎಕ್ಸ್ಪೆಕ್ಟೆಡ್ಲಿ ಜಡ್ಜ್ ಸಾಹೇಬ್ ಕರೆದ್ರು. ಲಾಸ್ಟ್ ಟೈಮ್ ಪೇಪರ್ ಬಂದಿದ್ದು ಒಂದು ಐದು ಕೆಜಿ ಗಾಂಜಾ ರೈಡ್ ಮಾಡಿದ್ದೆ ನಾನು. ಅದು ಇವತ್ತೇ ಅವ್ರು ಡೇಟ್ ಕೊಟ್ಟರು, ಈಗಲೇ ಬರಬೇಕು, ನಾನು ಇನ್ವೆಂಟ್ರಿ ಗಾಂಜಾ ರೈಡ್ ಮಾಡಿದರೆ ನಾವು ಇಮಿಡಿಯೇಟ್ ಅದನ್ನು ಲೆಕ್ಕಸಲ್ಲಿ ಕಳ್ಸಂಗಿಲ್ಲ. ಜಡ್ಜ್ ಮುಂದೆ ತೂಕ ಹಾಕಬೇಕು, ಜಡ್ಜಿ ಅದನ್ನು ಪರಿಶೀಲನೆ ಮಾಡಬೇಕು, ಜಡ್ಜ್ ಮುಂದೆ ಅದನ್ನು ನಿಂತ್ಕೊಂಡು ಫೋಟೋ ಮಾಡಿ ಅದನ್ನು ಡ್ರಗ್ಸ್ ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್. ಆ ಡ್ರಗ್ಸ್ ಬಗ್ಗೆ ಅಷ್ಟೊಂದು ಗೌರ್ಮೆಂಟ್ ಆದೇಶ ಇದೆ. ಅದಕ್ಕೆ ಆ ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಯಿತು. ಎಲ್ರಿಗೂ ಕ್ಷಮ ಇರಲಿ. ಅಣ್ಣವ್ರು ಹೇಳಿದ್ರು ನಾಲ್ಕು ಗಂಟೆಗೆ, ಬಟ್ ಈಗ ಐದು ಐದು ಗಂಟೆ ಆಯಿತು. ಒನ್ ಅವರ್ ನಮಗೆ ನಾವು ಕಾಯಿಸೋದಕ್ಕೆ ನಮಗೆ ಕ್ಷಮ ಕೇಳ್ತೀನಿ. ಬಟ್ ನಾವು ಸೇವೆ ಮಾಡ್ಲಿಕ್ಕೆ ಬಂದಿದ್ದೀವಿ. ನಾವು ಮಿಲಿಟರಿಯಲ್ಲಿ ಇಪ್ಪತ್ತು ವರ್ಷ ವರ್ಕ್ ಮಾಡಿ ಬಂದಿರೋದು. ನಾನು ನಾನು ಯಾವತ್ತೂ ಯಾವ ದೇಶಕ್ಕೆ ಹೋದರೂ ಕೂಡ ಸೇವೆ ಮಾಡ್ಲಿಕ್ಕೆ ನನಗೊಂದು ಆಸೆ. ದೊಡ್ಡಬಳ್ಳಾಪುರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹೊಸಕೋಟೆ, ತುಮಕೂರು ಎಲ್ಲ ಕಡೆ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಏರಿಯಾದಲ್ಲಿ ನಮ್ಮಂಥ ಸಾರ್ವಜನಿಕರು ನಮ್ಗೆ ಒಳ್ಳೆ ಒಂದು ಸಹಕಾರ ಕೊಟ್ರಿ. ಆಮೇಲೆ ಇಲ್ಲಿ ಏನು ನಡೀತಾ ಇದೆ ನಮ್ಮೂರಲ್ಲಿ ಅನ್ನೋದು ಕೂಡ ಕರೆಕ್ಟಾಗಿ ತಿಳಿಸಿದ್ರಿ. ನಾವು ಇಮಿಡಿಯೇಟ್ ಅದನ್ನು ಆ್ಯಕ್ಷನ್ ತಗೊಂಡ್ವಿ. ಒಂದು ಫಿಫ್ಟೀನ್, ನಾನು ಬಂದಿದ್ದು ಒಂದು ತಿಂಗಳಾಗಿಲ್ಲ, ಐದು ಕೆ ಜಿ ಗಾಂಜಾ ರೈಡ್ ಮಾಡಿದ್ವಿ. ಒಂದು ಹುಲಿ ಮೊನ್ನೆ.